ನಮಸ್ಕಾರ ಸ್ವಾಮಿ ಶರಣಂ ಅಯ್ಯಪ್ಪ ಸಾವಿರಾರು ವರ್ಷದಿಂದ ಅಯ್ಯಪ್ಪನ ವ್ರತ ಸ್ವೀಕಾರ ಮಾಡಿಕೊಂಡು ಶಬರಿಮಲೆಗೆ ಕೇರಳದ ಶಬರಿಮಲೆಗೆ ಹೋಗುವಂತಹ ಪ್ರತೀತಿ ನಡ್ಕೊಂಡು ಬಂದಿದೆ ಕೇರಳದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಬಡವರ ಭಕ್ತ ಭಕ್ ಬಡ ಭಕ್ತರ ದೇವರು ಇದರಲ್ಲಿ ಯಾವುದೇ ಜಾತಿ ಮತ ಶ್ರೀಮಂತರು ಬಡವರು ಆ ಪಕ್ಷ ಆ ಭಾಷೆ ಈ ಭಾಷೆ ಅನ್ನುವಂಥದ್ದು ಯಾವುದೇ ಭೇದ ಇಲ್ಲದೆ ಎಲ್ಲರೂ ಕೂಡ ಆ ವ್ರತವನ್ನ ಸ್ವೀಕಾರ ಮಾಡಿಕೊಂಡು ದರ್ಶನ ಪಡೆಯುವಂತಹ ಅತ್ಯಂತ ಶ್ರೇಷ್ಠವಾದಂತ ದೇವಸ್ಥಾನ ಸೊ ಅಂಥ ಆ ಪವಿತ್ರ ಪುಣ್ಯ ಕ್ಷೇತ್ರವನ್ನ ಇತ್ತೀಚೆಗೆ ಅಷ್ಟೇ ಅಲ್ಲ ಬಹಳ ವರ್ಷದಿಂದ ವ್ಯವಸ್ಥಿತವಾಗಿ ಮೋಸ ಮಾಡಿ ಒಂದು ಇಸ್ಲಾಮಿನ ವಾವರ್ ಸ್ವಾಮಿ ಅನ್ನುವಂಥ ಒಂದು ಮಸೀದಿಯನ್ನು ಕಟ್ಟಿ ಅಲ್ಲಿ ಮುಗ್ಧ ಬಡ ಯಾರ ಅಯ್ಯಪ್ಪ ಸ್ವಾಮಿಯ ಭಕ್ತರು ಬರ್ತಾರೆ ಅವರ ಶೋಷಣೆ ಮಾಡುವಂತಹ ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ ಸೊ ಸ್ವಾಮಿ ಮಸೀದಿಗೆ ಭೇಟಿ ಕೊಟ್ಟು ಆಮೇಲೆ ಮೇಲ್ಗಡೆಗೆ ಶಬರಿಮಲೆಗೆ ಹೋಗಬೇಕು ಅನ್ನುವಂಥ ಒಂದು ಕಟ್ಟು ಕಥೆ ಬೋಗಸ್ ಕಥೆ ಅದಕ್ಕೆ ಯಾವುದೇ ಶಾಸ್ತ್ರದಲ್ಲಿ ಮಾನ್ಯತೆ ಇಲ್ಲ ಸೊ ಈ ರೀತಿಯ ಸ್ವಾಮಿ ಭೇಟಿಯ ಮೂಲಕ ಇಸ್ಲಾಮಿನ ದೊಡ್ಡ ಪ್ರಮಾಣದಲ್ಲಿ ಶೋಷಣೆಯನ್ನು ಮಾಡ್ತಾ ಮೋಸ ಮಾಡ್ತಾ ಚೀಟಿಂಗ್ ಮಾಡ್ತಾ ಇದಾರೆ ಸೊ ಇದನ್ನ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಶ್ರೀರಾಮ್ ಸೇನೆ ಸಂಘಟನೆ ಮತ್ತು ಬೇರೆ ಬೇರೆ ಸಂಘಟನೆ ಹಿಂದೂ ಸಂಘಟನೆಗಳು ನಮ್ಮ ಪೂಜ್ಯ ಸ್ವಾಮೀಜಿ ಅವರಾದ ಸಂತೋಷ್ ಗುರೂಜಿಯವರು ಕೂಡ ಅಧಿಕೃತ ಶಾಸ್ತ್ರೋಕ್ತವಾದಂತಹ ಇದನ್ನು ಉಲ್ಲೇಖವನ್ನು ಮಾಡಿ ಖಂಡಿಸಿದ್ದಾರೆ ಹಾಗಾಗಿ ಇವತ್ತು ಅಯ್ಯಪ್ಪ ಸ್ವಾಮಿ ಭಕ್ತರು ಕೋಟ್ಯಂತರ ಜನ ಭಕ್ತರು ಭಾಗವಹಿಸ್ತಾರೆ ಸೊ ಅವರು ಅವ್ರ ಕೂಡ ಅಲ್ಲಿ ಹೋಗಿ ಹೋಗಿ ಭೇಟಿ ಕೊಟ್ಟು ಸ್ವಾಮಿ ಮಸೀದಿ ಭೇಟಿ ಕೊಟ್ಟು ಆಮೇಲೆ ಮೇಲೆ ಹೋಗುವಂಥ ಪ್ರತೀತಿಯನ್ನು ಇಟ್ಕೊಂಡಿದ್ದಾರೆ ಆದರೆ ನಾವು ಕಳೆದ ಇಪ್ಪತ್ತು ವರ್ಷದಿಂದ ಏನು ಜಾಗೃತಿ ಮೂಡಿಸ್ತಾ ಇದ್ದೀವಿ ಈಗ ಸುಮಾರೊಂದು ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗಿದೆ ಆದರೂ ಇನ್ನೂ ಎಪ್ಪತ್ತೈದು ಪರ್ಸೆಂಟ್ ಜನ ಹೋಗಿ ಅಲ್ಲಿ ದುಡ್ಡು ಹಾಕೋದು ಅಲ್ಲಿ ತೆಂಗಿನಕಾಯಿ ಹಾಕೋದು ಅಲ್ಲಿ ಬೇರೆ ಬೇರೆ ರೀತಿಯ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ ಇದು ಖಂಡನೀಯವಾದ ಯಾವ ಅಯ್ಯಪ್ಪ ಸ್ವಾಮಿ ಭಕ್ತರು ಮಾಲಾಧಾರಿಗಳು ಯಾರೂ ಕೂಡ ವಾವರ ಸ್ವಾಮಿಯ ಮಸೀದಿಗೆ ಹೋಗಬಾರ್ದು ಅಶಾಸ್ತ್ರವಾದ್ದು ಯಾವುದೇ ರೀತಿಯ ಅಂದರೆ ಅವೈಜ್ಞಾನಿಕವಾದ್ದು ನಮ್ಮ ಈ ಪರಂಪರೆ ನಡೆದಿದ್ದು ಹತ್ತಾರು ಸಾವಿರ ವರ್ಷದಿಂದ ಪರಂಪರೆ ನಡ್ಕೊಂಡು ಬಂದಿದೆ ಇಸ್ಲಾಂ ಹುಟ್ಟಿದ್ದು ಒಂದೂವರೆ ಸಾವಿರ ವರ್ಷ ಆಯ್ತು ಅಷ್ಟೇ ಸೊ ಒಂದೂವರೆ ಸಾವಿರ ವರ್ಷದ ಹಿಂದೆ ವಾವರ ಸ್ವಾಮಿ ಅನ್ನುವಂಥದ್ದು ಇರಲೇ ಇಲ್ಲ ಇಸ್ಲಾಮೇ ಇರಲಿಲ್ಲ ಸೊ ಇದು ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಕುತಂತ್ರ ನಡೀತಾ ಇದೆ ಅದನ್ನು ಇಸ್ಲಾಮೀಕರಣ ಮಾಡುವಂತಹ ಒಂದು ಪ್ರಯತ್ನಕ್ಕೆ ನಾವೇ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳೇ ಅದಕ್ಕೆ ಪೋಷಕರಾಗಿ ನಾವು ನಿಂತ್ಕೊಳ್ತಾ ಇರುವಂತಹದ್ದು ಸರಿಯಲ್ಲ ನಮಗೆ ಅಯ್ಯಪ್ಪ ಸ್ವಾಮಿ ಮುಖ್ಯ ವಿನಹ ವಾವರ ಸ್ವಾಮಿ ಅಲ್ಲ ಅನ್ನುವಂಥದ್ದು ನಾವು ನೆನಪಿಟ್ಟುಕೊಂಡು ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಹೋಗುವಂಥ ಎಲ್ಲ ನಾಲಾಧಾರಿಗಳಿಗೆ ವಾವರ ಸ್ವಾಮಿ ಮಸೀದಿಗೆ ಹೋಗದೆ ನೇರವಾಗಿ ಆ ಶಬರಿಮಲೆ ಪೀಠಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಹೇಳ್ತೀನಿ ಇನ್ನೊಂದು ಈ ಸಮಯದಲ್ಲಿ ಹೇಳ್ತೀನಿ ಅಲ್ಲಿ ಮೇಲ್ಗಡೆಗೆ ಆ ಗೋವಿನ ತುಪ್ಪದಿಂದ ದೀಪ ಹಚ್ಚಬೇಕು ಅನ್ನೋವಂಥ ಪ್ರತೀತಿ ಇದೆ ಕೆಳಗಡೆಗೆ ವಾವರ ಸ್ವಾಮಿಯ ಮಸೀದಿ ಅಂದರೆ ಇಸ್ಲಾಮು ಗೋಹಂತಕರು ಗೋಭಕ್ಷಕರು ಸೊ ಅವ್ರ ಅವರ ದರ್ಶನ ಅಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಅಯ್ಯಪ್ಪ ಸ್ವಾಮಿ ಹೇಗೆ ಒಲಿತಾನೆ ಗೋಭಕ್ಷಕರಿಂದ ನೀವು ಪೂಜೆ ಮಾಡ್ಕೊಂಡು ಬಂದರೆ ಅಲ್ಲಿ ಅಯ್ಯಪ್ಪ ಸ್ವಾಮಿ ಪವಿತ್ರವಾದಂಥ ಪುಣ್ಯ ಕೋಟಿ ಆದಂತ ಆ ಗೋಮಾತೆಯ ತುಪ್ಪವನ್ನು ಹಚ್ಚಿ ದೀಪ ಹಚ್ಚುವಂಥ ಒಂದು ಪ್ರತೀತಿಗೆ ಅಪಚಾರ ಆಗತ್ತೆ ಅದಕ್ಕೆ ಇದನ್ನ ನಾನು ನಿಮಗೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ ನಮ್ಮ ಧರ್ಮ ನಮ್ಮ ಅಯ್ಯಪ್ಪ ಸ್ವಾಮಿ ನಮ್ಮ ದೇಶವನ್ನು ಉಳಿಸೋಗೋಸ್ಕರ ಈ ವಾವರ ಸ್ವಾಮಿ ಮಸೀದಿಗೆ ಹೋಗದೆ ನೇರವಾಗಿ ಅಯ್ಯಪ್ಪ ಸ್ವಾಮಿ ಹೋಗುವಂಥ ಪ್ರತೀತಿಯನ್ನು ನಾವು ಹಾಕೋಬೇಕು ನಾವು ಹಾಕೋಬೇಕಷ್ಟೇ ಅಲ್ಲ ಎಲ್ಲ ಗುರುಸ್ವಾಮಿಗಳು ಕೂಡ ತಮ್ಮ ಎಲ್ಲ ಭಕ್ತಾದಿಗಳೇ ಇದನ್ನು ಪ್ರಚಾರ ಮಾಡಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಮಾ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಜೈ ಶ್ರೀರಾಮ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ